ಇಲ್ಲಿಯ ತನಕ ಹನುಮಂತನಿಗೆ ಬಹುತೇಕರು ಸಪೋರ್ಟ್ ಅನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಹನುಮಂತನಿಗೆ ಒಂದು ದೊಡ್ಡ ಶಕ್ತಿಯಾಗಿರುವಂತದ್ದು ಅವರ ಆಪ್ತ ಸ್ನೇಹಿತರಾಗಿರ್ಬೋದು, ಸೊ ಸಹಪಾಠಿಗಳು ಜೊತೆಯಲ್ಲಿದ್ದಂತವರು. ಹನುಮಂತನಿಗೆ ಸಾಕಷ್ಟು ಕಲಾವಿದರಾಗಿರ್ಬೋದು, ಬಿಗ್ ಬಾಸ್ಗೆ ಹೋಗುವಂತ ಟೈಮ್ ಕೂಡ ಸಪೋರ್ಟ್ ಮಾಡಿದ್ರು, ಹೋಗ್ ಬನ್ನಿ ಅಂತ ಕೂಡ ಕಳ್ಸಿಕೊಟ್ಟಿದ್ರು, ವಿಶ್ ಮಾಡಿದ್ರು. ಅದೇ ರೀತಿ ಈಗ ಗೆದ್ದ ಬಳಿಕ ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ವಿಶೇಷವಾಗಿ Ravi sir, crazy star V Ravichandran ಅವರು ಕೂಡ ಖುಷಿ ಪಟ್ಟಿದ್ದಾರೆ. ಯಾಕೆಂದ್ರೆ ಹನುಮಂತನನ್ನ ಸಾಕಷ್ಟು ಆ ಕಾರ್ಯಕ್ರಮಗಳಲ್ಲಿ ನೋಡಿರ್ತಾರೆ. ಭರ್ಜರಿ ಬ್ಯಾಚುಲರ್ಸ್ ನಲ್ಲಿಯೂ ಕೂಡ ಅಷ್ಟೇ ರವಿ ಸರ್ ಒಬ್ಬರು ಹನುಮಂತನ ಜೊತೆ ಉತ್ತಮವಾದಂತ ಒಡನಾಟ ಇತ್ತು. ಸಾಕಷ್ಟು ರೀತಿಯಲ್ಲಿ ಆ ಮಾತುಗಳು ಅವಾಗೆಲ್ಲವೂ ಕೂಡ ಆಡ್ತಾ ಇದ್ರು ಅಂತ ಹೇಳ್ಬೋದು. ಸೊ ಕ್ಲೋಸ್ ಇದ್ರಲ್ಲ, ಹನುಮಂತನ ಮನೆಗೆ ರವಿ ಸರ್ ಕೂಡ ಭೇಟಿ ಕೊಟ್ಟಿದ್ದಾರಂತೆ. ಅದ್ಭುತವಾದಂತ ಕ್ಷಣವನ್ನ ಕಳೆದಿದ್ದಾರೆ. ಮನೆಗೆ ಹೋಗಿ ಸನ್ಮಾನವನ್ನ ಕೂಡ ಮಾಡಿ ಬೆಸ್ಟ್ ವಿಶಸ್ ಅನ್ನ ತಿಳಿಸಿ ಒಂದು ಅದ್ಭುತವಾದಂತ ಉಡುಗೊರೆ ಅಂದ್ರೆ ಅದುವೇ ಆಫರ್ ಅಂದ್ರೆ ಸಿನಿಮಾದಲ್ಲಿ ಆಡೋಕೆ ಅವಕಾಶವನ್ನು ಕೂಡ ಕೊಡ್ತಿದ್ದಾರಂತೆ. ನಿಜಕ್ಕೂ ಕೂಡ ಸೂಪರ್. ಇದಕ್ಕಿಂತ ಗುಡ್ ನ್ಯೂಸ್ ಇನ್ನೇನ್ ಬೇಕಲ್ವಾ? ಹನುಮಂತನಿಗೆ ಫುಲ್ ಖುಷಿಯೋ ಖುಷಿ. ಯಾಕೆಂದ್ರೆ ಎಂತ ಒಂದು ಲೆಜೆಂಡ್ ಮನೆಗೆ ಬರ್ತಾರೆ ಅಂದ್ರೆ ಸಾಮಾನ್ಯದ ಮಾತು ಅಲ್ವೇ ಅಲ್ಲ. ಆ, ಹನುಮಂತು ಈಗ ಸದ್ಯಕ್ಕೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ನಲ್ಲೂ ಕೂಡ ಬ್ಯುಸಿ ಆಗಿದ್ದಾರೆ. ಆ ಒಳ್ಳೆ ಕಡೆ ಇವ್ರಿಗೆ ಆಫರ್ಸ್ಗಳು ಕೂಡ ಸಿಗ್ತಾ ಹೋಗ್ತದೆ. ಕಂಪ್ಲೀಟ್ ಆಗಿ ಹನುಮಂತು ಈಗ ಬ್ಯುಸಿ ಅಂತಾನೆ ಹೇಳ್ಬೋದು. ಎಲ್ಲಾ ಕಡೆ ಮಿಂಚಲು ರೆಡಿ ಆಗಿದ್ದಾರೆ ಹನುಮಂತು. ಹನುಮಂತು ಇದೇ ರೀತಿ ಮುಂದುವರಿಯಲಿ ಎಂಬುದೇ ಅಭಿಮಾನಿಗಳ ಆಸೆ. ನೀವು ಕೂಡ ತಪ್ಪದೆ ಹನುಮಂತನಿಗೆ ವಿಶ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬಿಡಿ. ಅತ್ಯುತ್ತಮವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು Hanumantha. ಹನುಮಂತನಿಗೆ ಐದು ಕೋಟಿ ವೋಟ್ಸ್ಗಳು ಬಂತು. ಕರ್ನಾಟಕದಲ್ಲಿರುವಂತಹ ಎಲ್ಲ ಪ್ರತಿಯೊಬ್ಬರು ಜನತೆ ಕೂಡ ಹನುಮಂತನಿಗೆ ವೋಟ್ ಮಾಡ್ತಾರೆ. ಬೆಸ್ಟ್ ವಿಶಸ್ ಅನ್ನ ಕೂಡ ತಿಳಿಸಿದ್ದಾರೆ.